ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹನುಮ ಜಯಂತಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಹನುಮನನ್ನು ಯಾವ ರೀತಿ ಪೂಜೆ ಮಾಡೋದ್ರಿಂದ ಆತ ಪ್ರಸನ್ನನಾಗ್ತಾನೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ವರ್ಷ ಅಂದರೆ 2025ರಂದು ಹನುಮಾನ್ ಜಯಂತಿಯನ್ನು ಏಪ್ರಿಲ್ 12ರಂದು ಆಚರಿಸಲಾಗುತ್ತೆ. ಭಾರತೀಯ ಪುರಾಣಗಳಲ್ಲಿ ಹನುಮಂತನನ್ನು ನಂಬಿಕೆ ಹಾಗೂ ಭಕ್ತಿಯ ಸಂಕೇತವಾಗಿ ಆರಾಧಿಸಲಾಗುತ್ತೆ. ಅವನನ್ನು ಆಂಜನೇಯ, ಹನುಮಂತ, ಮಾರುತಿ ಹೀಗೆ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಶೈವ ಸಂಪ್ರದಾಯದಲ್ಲಿ ವಾಯುವಿನ ಮಗನಾದ ಹನುಮಂತನನ್ನು ಶಿವನಿಗೆ ಸಮಾನನು ಎಂದು ಪರಿಗಣಿಸಲಾಗಿದೆ. ಇದಲ್ಲದೆ ಈ ವರ್ಷ ಹನುಮ ಜಯಂತಿಯೆಂದೇ ಹುಣ್ಣಿಮೆ ಬಂದಿರೋದ್ರಿಂದ ಇದು ಅತ್ಯಂತ ಶುಭಕರ ಎಂದು ಪರಿಗಣಿಸಲಾಗಿದೆ. ಹನುಮ ಜಯಂತಿಯಂದು ಹನುಮನನ್ನು ಯಾವ ರೀತಿ ಪೂಜಿಸಬೇಕು, ಆತನನ್ನು ಯಾವ ರೀತಿ ಆರಾಧಿಸಬೇಕು, ವ್ರತವನ್ನು ಮಾಡುವವರು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಅಂತ ನೋಡೋದಾದರೆ, ಮೊದಲಿಗೆ ಬೆಳಗ್ಗೆ ಬೇಗ ಎದ್ದು ಸ್ನಾನಾದಿ ನಿತ್ಯ ಕರ್ಮಗಳನ್ನು ಮಾಡಿ ಪೂಜೆಗೆ ಸಿದ್ಧರಾಗಬೇಕು. ಇನ್ನು ಈ ದಿನ ಉಪವಾಸವನ್ನು ಮಾಡುವಂಥವರು ಬೆಳಗ್ಗೆಯಿಂದ ಮಾರನೇ ದಿನ ಬೆಳಗ್ಗೆವರೆಗೂ ಉಪವಾಸವಿದ್ದು ಮಾರುತಿಯನ್ನು ಆರಾಧಿಸಬೇಕು. ನಂತರ ಪೂಜೆ ಮಾಡುವಂತಹ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ಆಮೇಲೆ ಅದೇ ಸ್ಥಳದಲ್ಲಿ ಒಂದು ಮರದ ಚೌಕಿ ಅಥವಾ ಸ್ಟೂಲ್ ಅಥವಾ ಮರದ ಮಣೆಯನ್ನು ಇರಿಸಿ ಅದನ್ನು ಸ್ವಚ್ಛವಾದ ಹಳದಿ ಬಟ್ಟೆಯಿಂದ ಮುಚ್ಚಿ ಚೌಕಿಯ ಮೇಲೆ ಹನುಮಂತನ ವಿಗ್ರಹವನ್ನು ಇಡಬೇಕು. ಹನುಮಂತನ ವಿಗ್ರಹವನ್ನು ಆ ಮಣೆಯ ಮೇಲೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಡಬೇಕು. ಮಣೆಯ ಬಲಭಾಗದಲ್ಲಿ ತುಪ್ಪ ಅಥವಾ ಎಣ್ಣೆ ದೀಪವನ್ನು ಹಚ್ಚಬೇಕು. ನಂತರ ಮೊದಲಿಗೆ ಗಣೇಶನನ್ನು ಪ್ರಾರ್ಥಿಸುವ ಮೂಲಕ ಪೂಜೆಯನ್ನು ಪ್ರಾರಂಭಿಸಿ ಯಾವುದೇ ತೊಂದರೆಗಳಿಲ್ಲದೆ ಆಚರಣೆಗಳು ಪೂರ್ಣಗೊಳಿಸುವ ಆಶೀರ್ವಾದವನ್ನು ಗಣೇಶನಿಂದ ಪಡೆಯಬೇಕು. ಗಣೇಶನನ್ನು ಪ್ರಾರ್ಥಿಸಿದ ನಂತರ ಹನುಮಂತನ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಅಂದರೆ ಪವಿತ್ರವಾದ ನೀರು, ಹಸಿ ಹಾಲು, ಜೇನುತುಪ್ಪ, ತುಪ್ಪ, ಮೊಸರು ಇತ್ಯಾದಿ ವಸ್ತುಗಳನ್ನು ಬಳಸಿ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡಿದ ನಂತರ ಶುದ್ಧವಾದ ಬಟ್ಟೆಯಿಂದ ವಿಗ್ರಹವನ್ನು ಒರೆಸಬೇಕು. ನಂತರ ದೇವರಿಗೆ ಶುಭ್ರವಾದ ಬಟ್ಟೆಗಳನ್ನು ತೊಡಿಸಿ ವಿಗ್ರಹಕ್ಕೆ ಕಲವವನ್ನು ಅರ್ಪಿಸಬೇಕು. ಅಂದರೆ ಕಿತ್ತಳೆ ಬಣ್ಣದ ಸಿಂಧೂರವನ್ನು ವಿಗ್ರಹಕ್ಕೆ ಹಚ್ಚಬೇಕು. ಇನ್ನು ಹನುಮಂತನ ವಿಗ್ರಹದ ಮೇಲೆ ಗಂಧವನ್ನು ಮಿಶ್ರಣ ಮಾಡಿದಂತಹ ಅಕ್ಷತೆಯನ್ನು ಹಾಗೂ ಸುಗಂಧ ದ್ರವ್ಯವನ್ನು ಹಚ್ಚಿ ಅದರ ಜೊತೆಗೆ ಕಿತ್ತಳೆ ಬಣ್ಣದ ಸಿಂಧೂರವನ್ನು ಇಡಬೇಕು. ಮತ್ತು ಹನುಮಂತನಿಗೆ ಪ್ರಿಯವಾದಂಥದ್ದು ಹಣ್ಣುಗಳು. ಹನುಮಂತನಿಗೆ ಹಣ್ಣುಗಳು ಹಾಗೂ ಹೂವುಗಳನ್ನು ಅರ್ಪಿಸಿ ಧೂಪ ದ್ರವ್ಯ ಮತ್ತು ಧೂಪವನ್ನು ಹಚ್ಚಬೇಕು. ಹನುಮಂತನ ಆಶೀರ್ವಾದ ಪಡೆಯಲು ಮಂತ್ರಗಳನ್ನು ಪಠಿಸಿ ಮತ್ತು ಹನುಮಾನ್ ಚಾಲೀಸವನ್ನು ಈ ದಿನ ಪಠಿಸಬೇಕು. ಹನುಮಂತನಿಗೆ ಅರ್ಪಿಸುವಂತಹ ಪ್ರಸಾದವನ್ನು ಸಾತ್ವಿಕ ಪಾಕವಿಧಾನವನ್ನು ಅನುಸರಿಸಿ ತಯಾರಿಸಬೇಕು.
ನಂತರ ತಾಂಬೂಲವನ್ನು ಅರ್ಪಿಸಬೇಕು. ಅಂದರೆ ತೆಂಗಿನಕಾಯಿ, ವೀಳ್ಯದೆಲೆ, ಅಡಕೆ, ಹಣ್ಣು ಹಾಗೂ ದಕ್ಷಿಣೆಯನ್ನು ಇಟ್ಟಂತಹ ತಾಂಬೂಲವನ್ನು ಹನುಮಂತನಿಗೆ ಅರ್ಪಿಸಬೇಕು. ಇದರಿಂದ ಹನುಮಂತ ಸಂತೃಪ್ತನಾಗಿ ನಿಮ್ಮ ಆಸೆಗಳನ್ನು ಈಡೇರಿಸ್ತಾರೆ. ಇನ್ನು ಯಾರೆಲ್ಲ ಈ ದಿನ ಹನುಮಾನ್ ಜಯಂತಿಯನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಾರೋ ಅಂಥವರಿಗೆ ಹನುಮಂತ ದುಷ್ಟ ಶಕ್ತಿಯಿಂದಾಗಲಿ ನಕಾರಾತ್ಮಕ ಶಕ್ತಿಯಿಂದಾಗಲಿ ಯಾವುದೇ ತೊಂದರೆ ಉಂಟಾಗದಂತೆ ರಕ್ಷಣೆಯನ್ನು ನೀಡ್ತಾರೆ ಎನ್ನುವುದು ನಂಬಿಕೆ. ಇನ್ನು ಈ ದಿನ ಅಂದರೆ ಹನುಮಾನ್ ಜಯಂತಿಯಂದು ಹನುಮನ ಸಂಕೇತವಾದ ಮಂಗಗಳಿಗೆ ಬೆಲ್ಲವನ್ನು ತಿನ್ನಿಸುವುದು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಇದರಿಂದ ಸಮಸ್ಯೆಗಳು ದೂರವಾಗಿ ಶಾಂತಿಯುತ ಜೀವನ ನಿಮ್ಮದಾಗುತ್ತೆ. ಯಾರೆಲ್ಲ ಹನುಮ ಜಯಂತಿಯಂದು ಉಪವಾಸ ಮಾಡ್ತೀರೋ ಅಂಥವರು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಅಲ್ಲದೆ ದೇವಸ್ಥಾನದಲ್ಲಾಗಲಿ ಅಥವಾ ಮನೆಯಲ್ಲಾಗಲಿ ಹನುಮಂತನನ್ನು ಪೂಜಿಸುವಾಗ ಕೆಂಪು ಹೂವು ಅಥವಾ ತುಪ್ಪ, ಎಳ್ಳೆಣ್ಣೆಯನ್ನು ಬಳಸಿದರೆ ಅವರು ಮಾಡಿದಂತಹ ಸಂಕಲ್ಪ ಶೀಘ್ರವಾಗಿ ಸಿದ್ಧಿಸುತ್ತೆ. ಹನುಮ ಜಯಂತಿಯಂದು ಯಾವೆಲ್ಲ ಕೆಲಸಗಳನ್ನು ಮಾಡಬಾರ್ದು ಅಂತ ನೋಡೋದಾದರೆ, ಮೊದಲಿಗೆ ಹನುಮ ಜಯಂತಿಯಂದು ಮಾಂಸಾಹಾರವನ್ನು ಸೇವಿಸಬಾರ್ದು. ಯಾವುದೇ ಕಾರಣಕ್ಕೂ ಪ್ರಾಣಿಗಳಿಗೆ ಹಾನಿ ಉಂಟು ಮಾಡಬಾರ್ದು. ಹನುಮ ಜಯಂತಿಯಂದು ಮದ್ಯ ಸೇವನೆಯನ್ನು ಮಾಡಬಾರ್ದು. ಹಾಗೆ ಯಾರೊಂದಿಗೂ ಕೂಡ ಜಗಳಗಳನ್ನು ಆಡಬಾರ್ದು. 3 ದಿನ ಮುಂಚಿತವಾಗಿ ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ಪ್ರತಿದಿನ ಮುಂಜಾನೆ 5 ಗಂಟೆಗೆ ಸ್ನಾನ ಮಾಡುವಾಗ ಒಂದು ತುಳಸಿ ದಳವನ್ನು ಹಾಗೆ ಒಂದು ಲವಂಗವನ್ನು ಸ್ನಾನದ ನೀರಿಗೆ ಹಾಕಿ ತಲೆ ಸ್ನಾನ ಮಾಡುವಾಗ ಹನುಮಂತನನ್ನು ಪ್ರಾರ್ಥಿಸುತ್ತಾ ಧೈರ್ಯ, ಸ್ಥೈರ್ಯ, ಅಭಯವನ್ನು ಕರುಣಿಸು ಎಂದು ಮಾನಸಿಕ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಹೀಗೆ 3 ದಿನಗಳು 108 ಬಾರಿ ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಜಾವ ಹನುಮಂತನ ಮಂತ್ರ ಪಠಣೆ ಮಾಡಿದರೆ ನಿಮ್ಮ ಆಸೆಗಳು ಈಡೇರುವುದರ ಜೊತೆಗೆ ಹನುಮಂತನ ಆಶೀರ್ವಾದ ಕೂಡ ಲಭಿಸುತ್ತೆ. ಇನ್ನು ಈ 3 ದಿನ ಯಾರೆಲ್ಲ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡ್ತಾರೋ ಅವರ ಪಾಪಕರ್ಮಗಳು ಪರಿಹಾರವಾಗಿ ಅವರಿಗೆ ಉನ್ನತಿ ಪ್ರಾಪ್ತಿಯಾಗುತ್ತೆ. ಹನುಮ ಜಯಂತಿಯಂದು ಹನುಮಾನ್ ಚಾಲೀಸನ್ನು ಪಠಿಸಬೇಕು. ಹನುಮಾನ್ ಚಾಲೀಸನ್ನು ಯಾವಾಗಲೂ ಗಟ್ಟಿ ಧ್ವನಿಯಲ್ಲಿ ಪಠಿಸಬಾರ್ದು, ಮೆಲುಧ್ವನಿಯಲ್ಲಿ ಪಠಿಸಬೇಕು. ಹನುಮಾನ್ ಚಾಲೀಸನ್ನು ಪಠಿಸುವಾಗ ಉಚ್ಚಾರಣೆ ತಪ್ಪಾಗಬಾರದು. ಹಾಗೆ ಹನುಮಾನ್ ಚಾಲೀಸನ್ನು ಆತುರತೆಯಿಂದ ಪಠಿಸಬಾರದು. ಅರ್ಥ ಮಾಡಿಕೊಂಡು ಅದರ ಅರ್ಥವನ್ನು ತಿಳಿದು ಹನುಮಾನ್ ಚಾಲೀಸನ್ನು ಪಠಿಸಬೇಕು. ಹನುಮಾನ್ ಚಾಲೀಸನ್ನು 1, 3, 7, 9 ಅಥವಾ 11 ಬಾರಿ ಪಠಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಹಾಗೆ ಹನುಮಾನ್ ಚಾಲೀಸನ್ನು ನಿರಂತರವಾಗಿ 7 ಅಥವಾ 21 ದಿನಗಳು ಪಠಿಸಿದರೆ ಅವರು ಮಾಡಿದಂತಹ ಸಂಕಲ್ಪ ಶೀಘ್ರವಾಗಿ ಈಡೇರುತ್ತೆ.
ಹನುಮಾನ್ ಚಾಲೀಸನ್ನು ಪಠಿಸುವಾಗ ಕೆಂಪು ವಸ್ತ್ರವನ್ನು ಧರಿಸಿರಬೇಕು. ಹಾಗೆ ಹನುಮಾನ್ ಚಾಲೀಸನ್ನು ಪಠಿಸುವ ಮೊದಲು ಶುದ್ಧವಾದ ತುಪ್ಪ, ಎಳ್ಳೆಣ್ಣೆಯನ್ನು ಬಳಸಿ ಮೊದಲು ದೀಪವನ್ನು ಹಚ್ಚಿ ನಂತರ ಹನುಮಾನ್ ಚಾಲೀಸನ್ನು ಓದಬೇಕು. ಹನುಮಾನ್ ಚಾಲೀಸನ್ನು ಓದುವಾಗ ಪೂರ್ವ ಅಥವಾ ದಕ್ಷಿಣಕ್ಕೆ ಮುಖ ಮಾಡಿ ಓದಬೇಕು. ಬೆಳಗ್ಗೆ, ಸಂಜೆ ಹಾಗೂ ರಾತ್ರಿ ಅತ್ಯಂತ ಶುಭಕರವಾದ ಸಮಯ ಅಂತ ಹೇಳಲಾಗುತ್ತೆ. ಇನ್ನು ಮಂಗಳವಾರ ಹಾಗೂ ಶನಿವಾರ ಯಾರು ಹನುಮಾನ್ ಚಾಲೀಸನ್ನು 7 ಬಾರಿ ಪಠಿಸ್ತಾರೋ ಅಂಥವರಿಗೆ ವಿಶೇಷವಾದ ಪ್ರಯೋಜನಗಳು ದೊರಕುತ್ತೆ. ಯಾರೆಲ್ಲ ಹನುಮಾನ್ ಚಾಲೀಸನ್ನು ಪಠಿಸಬೇಕು ಅಂತಿದ್ದೀರಾ ಅಂಥವರು ಹನುಮಾನ್ ಚಾಲೀಸನ್ನು ಪಠಿಸುವಂತಹ ದಿನ ಮಾಂಸವನ್ನಾಗಲಿ, ಮದ್ಯವನ್ನಾಗಲಿ ಅಥವಾ ಸ್ನಾನವನ್ನು ಮಾಡದೆ ಹನುಮಾನ್ ಚಾಲೀಸನ್ನು ಪಠಿಸಬಾರ್ದು. ಹನುಮ ಜಯಂತಿಯಂದು ಈ ರೀತಿ ನೀವು ಪೂಜೆ ಮಾಡಿದ್ದೆ ಆದರೆ, ಹನುಮಾನ್ ಚಾಲೀಸನ್ನು ಪಠಿಸಿದ್ದೆ ಆದರೆ ನಿಮ್ಮೆಲ್ಲ ಆಸೆಗಳು, ಸಂಕಲ್ಪಗಳು ಅತಿ ಶೀಘ್ರವಾಗಿ ಈಡೇರುತ್ತೆ. ಹಾಗೆ ಹನುಮಂತನ ಆಶೀರ್ವಾದ ಕೂಡ ದೊರಕುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.